ಇಲ್ಲದೆ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿ ಎಲ್ಲ ಅಧಿಕಾರಗಳನ್ನ ನೀವು ಕಳ್ಕೊಂಡು, ಯಾಕಂತಂದ್ರೆ ಯಾವುದೇ ಒಂದು ವಿಚಾರವನ್ನ ನೀವು ತಿದ್ದುಪಡಿ ಮಾಡಬೇಕಾದ್ರೂ ಕೂಡ ಪಾರ್ಲಿಮೆಂಟ್ನಲ್ಲಿ ನಿಮಗೆ ಸಂಪೂರ್ಣ ಬಹುಮತ ಇದ್ದು ಮಾಡಿದ್ರೆ ಮಾತ್ರ ವ್ಯಾಲ್ಯೂ ಅದು. ಏನೂ ಇಲ್ಲದೆ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿ ನೀವು ತಿದ್ದುಪಡಿಯನ್ನು ಕೂಡ ಯಾರ ಅಪ್ಪಣೆ ಇಲ್ಲದೆ ಮಾಡಿರ್ತಕ್ಕಂಥದ್ದು ಇದು. ಇದಕ್ಕೆ ಮೂರು ಕಾಸಿನ ಗೌರವ ಇಲ್ಲ. ಆದ್ರೆ ಸಂವಿಧಾನ ಅನ್ನೋ ಕಾರಣಕ್ಕೆ ಮಾತ್ರ ಆ ಎರಡು ಪದಗಳನ್ನ ಸೇರಿಸಿಯೇ ನಾವು ಇವತ್ತು ಮಾತಾಡ್ತೇವೆ. ವಾದಿರಾಜರು ಈಗ ನಮಗೆ ಬೋಧಿಸಿದ್ರು ಪೀಠಿಕೆಯನ್ನ. ಆ ಪೀಠಿಕೆಯಲ್ಲೇ ಎರಡು ಪದಗಳಿದೆ. ನಾನು ಈಗಲೂ ಸತ್ಯ ಹೇಳ್ತೇನೆ. ಇವತ್ತು ಪೀಠಿಕೆ ಏನು ಕಾಂಗ್ರೆಸ್ನವರು ಮಾತೆತ್ತಿದರೆ ಯಾವುದೇ ಸಭೆ ಆದ್ರೂ ಇತ್ತೀಚೆಗೆ ಪೀಠಿಕೆ ಓದಕ್ ಶುರು ಮಾಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ನಾವು ಓದ್ತಾ ಇದ್ವಲ್ಲ, ತಡ್ಕೊಳಕ್ ಆಗ್ಲಿಲ್ಲ ಅವ್ರಿಗೆ. ಬರೀ ಅವರೇ ಓದ್ತಾವ್ರೆ, ಇನ್ನೆಲ್ಲಾದ್ರೂ ಜನ ನಮ್ಮನ್ ತಪ್ಪು ತಿಳ್ಕೊಂಡ್ಬಿಟ್ಟವ್ರು ಅಂತ ಅವರು ಆಮೇಲೆ ನಾವು ಮಾಡಿದ್ದನ್ನೆಲ್ಲ ಆಮೇಲೆ ಮಾಡಕ್ ಶುರು ಮಾಡ್ತಾರೆ ಅವರು. ಬಹುಶಃ ನಮ್ಮ ಅರುಣ್ ಕುಮಾರ್ ನಾಗರಾಜ್ ಅವರು ಈಗ ಶೀರ್ಷಿಕೆ ಗೀತೆ ಪ್ರಾರಂಭ ಮಾಡಿದ್ದಾರೆ. ಈಗ ನಾವು ಇಲ್ಲಿನ ಅದನ್ನ ಲೋಕಾರ್ಪಣೆ ಮಾಡಿದ್ದೇವೆ. ಇದರ ಮನೆ ಮನಕ್ಕೂ ಹೋಗಬೇಕು, ಇಡೀ ದೇಶಕ್ಕೆ ಇದು ತಲುಪಬೇಕು ಅಂತೇಳಿ ಈಗ ನಮ್ಮ ಪ್ರಯತ್ನ ಏನಿದೆಯೋ, ಈಗ ನಾವು ಪತ್ರಿಕೆಗಳ ಮೂಲಕ, ಮೀಡಿಯಾ ಮೂಲಕ ಈಗ ಕಾಂಗ್ರೆಸ್ನವ್ರು ನೋಡ್ತಾರೆ ಇವತ್ತು. ಇನ್ನು ನಾಳೆ ಅದೊಂದು ಶುರು ಮಾಡ್ತಾರೆ, ನಾವು ಅವರೇ ಮಾಡ್ಬಿಟ್ರಲ್ಲ, ನಾವೇನಾದ್ರೂ ಒಂದು ಮಾಡ್ಬೇಕಂತ. ಬಹಳ ಸಂತೋಷ, ನಮ್ಮನ್ನು ನೋಡಿ ನಿಮಗೆ ಪ್ರೇರೇಪಣೆ ಹಲವು ವಿಷಯಗಳಲ್ಲಿ ಬಂದ್ರೆ ನಾವು ಬಹಳ ಖುಷಿ ಪಡ್ತೀವಿ. ಯಾಕೆಂತಂದ್ರೆ ನಮಗೆ ಬೇಕಾಗಿದ್ದು ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ. ಅದಕ್ಕೆ ನಾವು ಮಾಡಿದ ಮೇಲಾದ್ರೂ ನೀವು ಮಾಡಿ ಪುಣ್ಯ ಬರಲಿ ನಿಮಗೆ ಅಂತೇಳಿ ನಾನು ಕಾಂಗ್ರೆಸ್ನವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ಏನೇ ಆದರೂ ಎರಡು ಹೆಚ್ಚು ಇಪ್ಪತ್ತ ಒಂದು ತಿಂಗಳ ಕಾಲ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ನೀವು ಕಸದ ಬುಟ್ಟಿಯಲ್ಲಿಟ್ಟಿದ್ರಿ ಅನ್ನೋದನ್ನ ಜನ, ಈ ದೇಶದ ಜನ ಮರೆಯೋದಿಲ್ಲ. ನೀವು ಮಾಡಿದ ಆ ಲೋಪವನ್ನ ಶತ ಶತಮಾನಗಳಾದರೂ ಮರೆಯೋದಿಲ್ಲ. ಎ I C C ಅಧ್ಯಕ್ಷರು ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಬಹಳ ಹಾಸ್ಯಾಸ್ಪದವಾಗಿತ್ತು. ಐವತ್ತು ವರ್ಷದ ಕಥೆಯನ್ನ ಈಗ ಯಾಕೆ ಮಾತಾಡ್ತೀರಿ, ಬಿಟ್ಬಿಡಿ ಅಂತ.
ಯಾಕೆ ನೀವು ದೇಶಕ್ಕೆ ಮಾಡಿದ ದ್ರೋಹವನ್ನ ಬಿಟ್ಟುಬಿಡ್ಬೇಕಾ? ಈ ದೇಶಕ್ಕೆ ಮಾಡಿದ, ಜನರಿಗೆ ಮಾಡಿದ ಅನ್ಯಾಯವನ್ನ ಮರೆತು ಬಿಡಬೇಕಾ? ಬಾಬಾ ಸಾಹೇಬರಿಗೆ ನೀವು ಮಾಡಿದ ದ್ರೋಹವನ್ನ ಸಹಿಸ್ಕೊಳ್ಬೇಕಾ? ಕಾಂಗ್ರೆಸ್ನವರು ಇತ್ತೀಚೆಗೆ ಅವರನ್ನ ಸೋಲಿಸಿದ್ದು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ನವರಂತ ಎಲ್ಲರಿಗೂ ಗೊತ್ತು. ಆದ್ರೆ ಕಾಂಗ್ರೆಸ್ನವರು ಇತ್ತೀಚೆಗೆ ಏನ್ ಮಾಡ್ಬಿಟ್ಟಿದ್ದಾರೆ, ಯಾವುದೋ ಒಂದು ಎರಡು ಪೇಜ್ ಹಿಡ್ಕೊಂಡು ಬರ್ತಾರೆ, ಕೈಲಿ ಹಿಡ್ಕೊಂಡು ಓದ್ತಾ ಓದ್ತಾನೆ ಸುಳ್ಳು ಹೇಳ್ತಾರೆ ಅದನ್ನ. ಏನ್ರಿ, ಅಂಬೇಡ್ಕರ್ ಬಗ್ಗೆನೆ ಅವರ ವಿಷಯವನ್ನೇ ಪತ್ರ ಹಿಡ್ಕೊಂಡು ಅಲ್ಲೇ ಸುಳ್ಳು ಹೇಳ್ತೀರಲ್ಲ, ಎಷ್ಟು ನಾಚಿಕೆ ಆಗ್ಬೇಡವಾ ನಿಮಗೆ? ನಾನು ಹೇಳಿದೆ, ಮುಖ್ಯಮಂತ್ರಿಗಳಿಗೂ ಸೇರಿ ಹೇಳಿದೆ, ಡಾಂಗೆ ಅವರು, ಸಾವರ್ಕರ್ ಅವರು ಅಂಬೇಡ್ಕರ್ ಸೋಲ್ಗೆ ಕಾರಣ ಅಂತ ಯಾವುದೋ ಒಂದು ಪತ್ರಿಕೆಯಲ್ಲಿ ಇದೆ ಅಂತೇಳಿ ತಂದು ಓದ್ಬಿಟ್ರು. ಪಾಪ ಯಾರೋ ಹೇಳ್ಕೊಟ್ರು, ಸಿದ್ದರಾಮಯ್ಯ ಹೇಳ್ಬಿಟ್ರು.